ಸಾನ್ಯಾ, ಮನೇಲಿ ವರಮಹಾಲಕ್ಷ್ಮಿ ಚಿಕ್ಕ ವಯಸ್ಸಲ್ಲಿ ಆಚರಿಸ್ತೀರಾ, ಇವಾಗದು ಅಷ್ಟೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀರಾ, ದೇವ್ರ ಮೇಲೆ ನಂಬಿಕೆ ಇದೆ. ಏನು ಸಾನ್ಯಾ ಅವರೇ, ಸಾನ್ಯಾ ಅವ್ರನ್ನ ಯಾವಾಗ ಮೀಟ್ ಆದಾಗ್ನು, ಯಾವಾಗ ನೋಡಿದಾಗ್ನು, ಎಲ್ಲೇ ನೋಡಿದ್ರು ಒಂದು ಪಾಸಿಟಿವ್ ವೈಬ್ ಕಾಣಿಸುತ್ತೆ, ಹೇಗೆ ಅಂತ?
ನೆಗೆಟಿವ್ ಆಗಿದ್ದು ಅಥವಾ ಏನೋ ಆ ಮೈಂಡ್ಸೆಟ್ಟಲ್ಲಿದ್ದರೆ ಏನೂ ವರ್ಕೌಟ್ ಆಗಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಸಕಾರಾತ್ಮಕ ಬದುಕೆ ನನ್ನನ್ನು ಇದುವರೆಗೂ ಕಾಪಾಡ್ಕೊಂಡು ಬಂದಿದೆ, ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ನನಗೆ ಆ ಥರ ಯೋಚನೆ, ಆ ಥರ ಮನಸ್ಥಿತಿಯಲ್ಲೇ ಇರೋದಕ್ಕೆ ತುಂಬ ಇಷ್ಟ ಆಗುತ್ತೆ.
ಇನ್ನು ಸಾನ್ಯಾ ಅವ್ರನ್ನ ನೋಡಿದಾಗ ನಾನು ಹೇಳಿದೆ ಪಾಸಿಟಿವ್ ವೈಬ್ ಅಂತ ಇಂಗ್ಲೀಷಲ್ಲಿ ಹೇಳಿದೆ, ಯಾಕಂದರೆ ನಾವೆಲ್ಲರೂ ಸಹ ಈಗ ಕನ್ನಡ ಮಿಕ್ಸ್ ಇಂಗ್ಲೀಷ್ನ ನಾವು ಯೂಸ್ ಮಾಡ್ತೀವಿ.
ಹ್ಮ್.
ಬಟ್ ಹೇಗೆ ಸಾನ್ಯಾ ಅವರೇ ಕನ್ನಡ ತುಂಬ ಸ್ಪಷ್ಟವಾಗಿ, ಆ ಒಂದೊಂದು ಶಬ್ದಗಳು ಸಹ ಸಿಕ್ಕಾಪಟ್ಟೆ ಸ್ಪಷ್ಟವಾಗಿರುತ್ತೆ, ಕನ್ನಡ ಪ್ಯೂರ್ ಕನ್ನಡವಾಗಿರುತ್ತೆ. ಹೇಗೆ ಯಾವ ಥರ ಬಂದಿರೋದು? ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ರು, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು, ಇವಾಗ ಕನ್ನಡದ ಬಗ್ಗೆ ಹೆಚ್ಚಿನ ಆಸಕ್ತಿ ಬಂದ ಯಾವ ಥರ ಅಂತ?
ಇಲ್ಲ, ತುಂಬ ಚಿಕ್ಕ ವಯಸ್ಸಿಂದನೇ ಕನ್ನಡದ ಮೇಲೆ ಒಂದು ಒಲವು ನನಗೆ.
ಹ್ಮ್
ಯಾಕಂದರೆ ಒಂದು ಯಾರಿಗಿರಲ್ಲ, ಎಲ್ರಿಗೂ ಪ್ರತಿಯೊಬ್ಬರಲ್ಲೂ ಕನ್ನಡ ಅಭಿಮಾನ, ಕನ್ನಡ ಪ್ರೀತಿ ಇದ್ದೇ ಇರುತ್ತೆ.
ಹ್ಮ್
ನಮ್ಮ ಮಾತೃಭಾಷೆ ನನ್ನ ರಕ್ತದಲ್ಲೇ ಇದೆ ಅದು.
ಹ್ಮ್
ಹೆಚ್ಚಾಗಿ ನನಗೆ ಅಂದರೆ ಕನ್ನಡ ಪುಸ್ತಕಗಳನ್ನ ಓದೋದಾಗಿರಲಿ ಅಥವಾ ಕನ್ನಡ ಕವನಗಳನ್ನ ನಾನೇ ಖುದ್ದಾಗಿ ಬರೆಯೋದಾಗಿರಲಿ, ಎಲ್ಲವೂ ನನಗೆ ಜಾಸ್ತಿ ಆಸಕ್ತಿ ಶುರುವಾಗಿದ್ದು ನಮ್ಮ ಅಜ್ಜಿಯಿಂದ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಯಾಕಂದರೆ ಅವರು ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಅಧ್ಯಾಪಕಿ ಆಗಿದ್ದರು.
ಹ್ಮ್
ಸೊ ಅವಾಗ್ಲಿಂದ ನನಗೆ ಅದ್ರ ಮೇಲೆ ಸ್ವಲ್ಪ ಏನೋ ಇನ್ನೂ ಒಂದಷ್ಟು ನಂಟು ಹೆಚ್ಚಾಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್.